ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಪ್ರೆಸೆಂಟಾಗಿ ನಾವು ಹುಬ್ಬಳ್ಳಿ ಬಸ್ ನಿಲ್ದಾಣದಲ್ಲಿ ಇರೋದು. ಈಗ ಒಂದು 2 ತಿಂಗಳಿಂದ ಆಲ್ರೆಡಿ ಒಂದು ಸಲ ಇದನ್ನ ಲಾಗ್ ಮಾಡಿದ್ದೆ, ಈಗ ತಿರ್ಗಿ ಇನ್ನೊಂದು ಸಲ ಲಾಗ್ ಮಾಡ್ತಾ ಇರೋದು. ಪ್ರೆಸೆಂಟಾಗಿ ಟೈಮ್ ಬಂದ್ಬಿಟ್ಟು 9:45 ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ನಮ್ಮ ಮುಂದೆ ಒಂದು ಫಸ್ಟು ಒಂದು ಬೇಸಿಕ್ಸ್ ಗಾಡಿ ಕಾಣ್ತಾ ಇದೆ. ಗಾಡಿ ಬಂದ್ಬಿಟ್ಟು ಸವಣೂರು ಬೆಂಗಳೂರು ನೋಡಿ, ಸವಣೂರು ಹುಬ್ಬಳ್ಳಿ ಬೆಂಗಳೂರು ಗಾಡಿ ಇದು ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. 9:45 ಟೈಮ್ ಈಗ ಬರ್ತಾ ಇರೋದು ಗಾಡಿ. ನೋಡಿ, ಇಲ್ಲಿ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಇಲ್ಲಿ ಏನು ಬರ್ತಾ ಇದೆಯಲ್ಲ ಗಾಡಿ, ಹುಬ್ಬಳ್ಳಿ ಹಾನಗಲ್ ಹುಬ್ಬಳ್ಳಿ ಗಾಡಿ ನೋಡಿ. ಹುಬ್ಬಳ್ಳಿ ಸೆಕೆಂಡ್ ಡಿಪೋ ಟಾಟಾ ಗಾಡಿ ನೋಡಿ, MG body built, Hubballi second depot, Hubballi Hangal ನೋಡಿ. ಇಲ್ಲಿ ಗಾಡಿ ರಿವರ್ಸ್ ಅಂತಾರೆ ಗಾಡಿ ಬಂದ್ಬಿಟ್ಟು, ಇದು ಬಂದ್ಬಿಟ್ಟು ಹಾವೇರಿ ಹುಬ್ಬಳ್ಳಿ ಹಾವೇರಿ ನೋಡಿ, ಹಾವೇರಿ ಡಿಪೋ ಗಾಡಿ. ಈಚರ್ ಗಾಡಿ BS3 ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ, ತಡೆರಹಿತ. ಹುಬ್ಬಳ್ಳಿ ಹಾವೇರಿ ಹುಬ್ಬಳ್ಳಿ, ಹುಬ್ಬಳ್ಳಿ ಗೋಕುಲ್ ರೋಡ್ ಬಸ್ ಸ್ಟ್ಯಾಂಡಲ್ಲಿ ಇರೋದು ಪ್ರೆಸೆಂಟಾಗಿ ಇವಾಗ ನಾವು. 9:45 ಟೈಮ್ ಇವಾಗ, ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ಕಾಣಿಸ್ತಾರೆ ಗಾಡಿ, ಅಲ್ಲಿ ಹಿಂದ್ಗಡೆ ಸವಣೂರು ಬೆಂಗಳೂರು ಹಾಕಿದ್ನಲ್ಲ ಬೋರ್ಡು, ಇಲ್ಲಿ ಮುಂದೆ ನೋಡಿ ಹುಬ್ಬಳ್ಳಿ ಬೆಂಗಳೂರು ಬೋರ್ಡ್ ಇರೋದು. ಹುಬ್ಬಳ್ಳಿ, ಶಿಗ್ಗಾವಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು. ಸವಣೂರು ಡಿಪೋ ಗಾಡಿ, IMAX body build ಗಾಡಿ, BS6 ಗಾಡಿ, ಹೊಸ ಗಾಡಿ ನೋಡಿ, ಟಾಟಾ ಗಾಡಿ ನೋಡಿ. ಇಲ್ಲಿ ಆಗ್ತಾರೆ ಗಾಡಿ, ಇದನ್ನು ರಿವರ್ಸ್ ಆಗ್ತದಲ್ಲ, ಜಸ್ಟ್ ಇವಾಗ ಹುಬ್ಬಳ್ಳಿ ಹಾವೇರಿ ಹೋಯ್ತು ನೋಡಿ, ಅದರಿಂದನೇ ಮತ್ತೆ ಇದು ಗಾಡಿ ಅಂದರೆ ಇದನ್ನು ನಾನ್ ಸ್ಟಾಪ್ ಗಾಡಿ, ಒಂದು ಹೋದ್ರೆ ಒಂದು. ಮತ್ತೆ ಇಲ್ಲಿ ಬರ್ತಾರೆ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇರುತ್ತೆ ರಾಣೆಬೆನ್ನೂರು ಹುಬ್ಬಳ್ಳಿ ರಾಣೆಬೆನ್ನೂರು, ಇದು ನಾನ್ ಸ್ಟಾಪ್ ಗಾಡಿ ನೋಡಿ. ಅದು ಹಾವೇರಿ ಹುಬ್ಬಳ್ಳಿ, ಇದು ರಾಣೆಬೆನ್ನೂರು ಹುಬ್ಬಳ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಹಾವೇರಿ ಹುಬ್ಬಳ್ಳಿ ಬೆಳಗಾವಿ ಗಾಡಿ ನೋಡಿ, ಹರಿಹರ ಡಿಪೋ ಗಾಡಿ, ದಾವಣಗೆರೆ ಬೆಳಗಾವಿ. ಮತ್ತು ನೋಡಿ ಇಲ್ಲೊಂದು ಹೊಸ ಗಾಡಿ ನೋಡಿ, ಇದು ರೀಸೆಂಟ್ಲಿ ಬಂದಿರೋ ಗಾಡಿ, ಹುಬ್ಬಳ್ಳಿ ಸವಣೂರು ಹುಬ್ಬಳ್ಳಿ ಸವಣೂರು ಡಿಪೋ ಗಾಡಿ ನೋಡಿ ಇದು. ನೋಡಿ ಹುಬ್ಬಳ್ಳಿ ಸವಣೂರು ಹುಬ್ಬಳ್ಳಿ ಫ್ರಂಟ್ ಡೋರ್ ಗಾಡಿ ನೋಡಿ, ಟಾಟಾ ಗಾಡಿ ಫ್ರಂಟ್ ಡೋರ್ ಗಾಡಿ ಇದು ನೋಡಿ. ಅದಾಗಿಂದ ಹಾನಗಲ್ ಹುಬ್ಬಳ್ಳಿ ನಾನ್ ಸ್ಟಾಪ್ ಗಾಡಿ, ಹಾನಗಲ್ ಡಿಪೋ ಗಾಡಿ, ಹಾನಗಲ್ ಬಂಕಾಪುರ್ ಹುಬ್ಬಳ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ. ಅಲ್ಲಿ ಹಿಂದೆ ಕಾಣಿಸ್ತದೆ ಅದನ್ನು ಹುಬ್ಬಳ್ಳಿ ಹಾನಗಲ್ ಗಾಡಿ, ಅದು ಹಾನಗಲ್ ಡಿಪೋ ಗಾಡಿ. ಅದಾಗಿಂದ ಇಲ್ಲಿರೋ ಗಾಡಿ ನೋಡಿ ಮಂಗಳೂರು ಗಾಡಿ, ಸವದತ್ತಿ ಮಂಗಳೂರು, ಸವದತ್ತಿ ಧಾರವಾಡ ಹುಬ್ಬಳ್ಳಿ ಸಿರಸಿ ಕುಮಟಾ ಹೊನ್ನಾವರ ಭಟ್ಕಳ ಉಡುಪಿ ಮಂಗಳೂರು, ಸವದತ್ತಿ ಡಿಪೋ ಗಾಡಿ, BS6 ಗಾಡಿ, ಫ್ರಂಟ್ ಡೋರು ಲೇಲ್ಯಾಂಡ್ ಗಾಡಿ. ಅದಾಗಿಂದ ಈ ಕಡೆ ಇರೋ ಗಾಡಿ ಸಿರ್ಸಿ ಹುಬ್ಬಳ್ಳಿ ಸಿರ್ಸಿ ನೋಡಿ, ನಾನ್ ಸ್ಟಾಪ್ ಗಾಡಿ, ಅಂಕೋಲಾ ಡಿಪೋ ಗಾಡಿ, ಹುಬ್ಬಳ್ಳಿ ಸಿರ್ಸಿ ಓಡಿಸೋರು ಅಂಕೋಲಾ ಡಿಪೋ ಗಾಡಿ ಇಲ್ಲಿರೋದು ನೋಡಿ. ಇದಾಗಿಂದ ಗದಗ ಕಾರವಾರ, ಗದಗ ಡಿಪೋದ್ದು, ಗದಗ ಹುಬ್ಬಳ್ಳಿ ಯಲ್ಲಾಪುರ್ ಅಂಕೋಲಾ ಕಾರವಾರ ವಯ ಯಲ್ಲಾಪುರ್, ಕಲಘಟಗಿ, ಗದಗ ಡಿಪೋ ಗಾಡಿ ನೋಡಿ. ಆಮೇಲೆ ಇಲ್ಲಿ ಆಗಿಂದ ರಾಜಹಂಸ ಗಾಡಿ ನೋಡಿ, ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಧಾರವಾಡ ಪಣಜಿ ರಾಜಹಂಸ ಗಾಡಿ, ಹುಬ್ಬಳ್ಳಿ ಥರ್ಡ್ ಡಿಪೋ ಗಾಡಿ, ಹುಬ್ಬಳ್ಳಿ ಧಾರವಾಡ ಪಣಜಿ, ಪಣಜಿ ಹೋಗ್ತಾ ಇದೆ ಗಾಡಿ, ಇಂಟರ್ಸ್ಟೇಟ್ Goa. ಆಮೇಲೆ ಅಲ್ಲಿ BMTC ಗಾಡಿ ಬೇರೆ ಬಂದಿದೆ ಹುಬ್ಬಳ್ಳಿಗೆ, ಅದನ್ನು ನೋಡೋಣ ನಿಮಗೆ. ಹುಬ್ಬಳ್ಳಿ ಎರಡು ಗಾಡಿ ಬಂದಿದೆ BMTC, ಒಂದಲ್ಲ ನೋಡಿ. ಇದು ಹುಬ್ಬಳ್ಳಿ ರಾಯಚೂರು ಮಂತ್ರಾಲಯ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ಇದು ನೋಡಿ, ಬೋರ್ಡ್ ಕಾಣಿಸ್ತದೆ. ಹುಬ್ಬಳ್ಳಿ, ಗದಗ, ಕೊಪ್ಪಳ, ಗಂಗಾವತಿ, ಸಿಂಧನೂರು, ರಾಯಚೂರು, ಮಂತ್ರಾಲಯ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ. ಇಲ್ಲಿ ಎಲ್ಲ ಪ್ಲಾಟ್ಫಾರ್ಮ್ ಈ ಕಡೆ ಎಲ್ಲ ಕಾಣಿಸ್ತಾ ಇರೋದು. 8, 9, 10, 11, 11ರ ತನಕ ಪ್ಲಾಟ್ಫಾರ್ಮ್ ಇದೆ. 8ನೇ ಪ್ಲಾಟ್ಫಾರ್ಮ್ ಕಲಬುರಗಿ, ಲಿಂಗಸೂರು, ಕುಷ್ಟಗಿ ಎಲ್ಲ ಹೋಗುತ್ತೆ. 9ನೇ ಪ್ಲಾಟ್ಫಾರ್ಮ್ ಬಸವ ಕಲ್ಯಾಣ, ಬಳ್ಳಾರಿ ಗಾಡಿ ಬರ್ತದೆ, ಕುಮಟಾ ಬಳ್ಳಾರಿ ಅಲ್ಲಿ ಬರ್ತಾ ಇರೋದು. ಕುಮಟಾ ಡಿಪೋ ನೋಡಿ. ನೋಡಿ, 10ನೇ ಪ್ಲಾಟ್ಫಾರ್ಮಲ್ಲಿ ಬಂದ್ಬಿಟ್ಟು ಬಿಜಾಪುರ, ಸೊಲ್ಲಾಪುರ, ಬಾಗಲಕೋಟೆ, ಮುದ್ದೇಬಿಹಾಳ, ಇಳಕಲ್, ಜಮಖಂಡಿ ಈ ಕಡೆ ಹೋಗೋದು. 2, 10 10. ಆಮೇಲೆ 11ನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಧಾರವಾಡ, ಗೋಕಾಕ್, ಅಥಣಿ, ಬೈಲಹೊಂಗಲ, ರಾಮದುರ್ಗ, ಸವದತ್ತಿ ಆ ಕಡೆ. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹಾನಗಲ್, ಹುಬ್ಬಳ್ಳಿ, ಗೋಕಾಕ್, ಬಿಜಾಪುರ, ಹಾನಗಲ್ ಬಿಜಾಪುರ ಗಾಡಿ, ಹಾನಗಲ್ ಡಿಪೋ ಗಾಡಿ ಇದು. ವಯ ಬಂದ್ಬಿಟ್ಟು ಹಾನಗಲ್, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಯರಗಟ್ಟಿ, ಮೂಡಲಗಿ, ಯರಗಟ್ಟಿ, ಗೋಕಾಕ್, ಮೂಡಲಗಿ, ಜಮಖಂಡಿ, ಬಿಜಾಪುರ. Different route. Normal ಆಗಿ ಸವದತ್ತಿ, ಲೋಕಾಪುರ್, ಮುಧೋಳ್, ಜಮಖಂಡಿ ಹೋಗ್ತಾವೆ ಬಿಜಾಪುರ ಗಾಡಿ. ಇದು ಮಾತ್ರ ಡಿಫ್ರೆಂಟ್ ಗಾಡಿ, ವಯ ಗೋಕಾಕ್ ನೋಡಿ. ಇದು ಹಾನಗಲ್ ಡಿಪೋ ಗಾಡಿ. ಇವಾಗ 8:50 ಟೈಮು ಈ ಟೈಮಲ್ಲಿ ಇದು. ನೋಡಿ, ಇಲ್ಲಿ ಇರೋ ಗಾಡಿ ಇಲ್ಲೇನು ನಿಂತಿಲ್ಲ, ಆಟಿಂಗ್ ಗಾಡಿ. ಇದು ಬಂದ್ಬಿಟ್ಟು ನೈಟ್ ಹೋಗೋ ಗಾಡಿ ನೋಡಿ, ಚಿತ್ತಾಪುರ ಗಾಡಿ ಇದು, ಚಿತ್ತಾಪುರ ಹುಬ್ಳಿ ನಿಂತಿರೋ ಗಾಡಿ, ಚಿತ್ತಾಪುರ ಡಿಪೋ ಗಾಡಿ ನೋಡಿ. ಇದು ಬೋರ್ಡ್ ತೆಗೆದಿರ್ಬೇಕು, ಹಾಂ ತೆಗೆದಿದ್ದಾರೆ, ಎಸ್ 100% ತೆಗೆದಿದ್ದಾರೆ ಬೋರ್ಡ್. ಚಿತ್ತಾಪುರ ಡಿಪೋ ಗಾಡಿ, ಚಿತ್ತಾಪುರ ಹುಬ್ಬಳ್ಳಿ ಎರಡು ಗಾಡಿ ಇದೆ, ಒಂದಲ್ಲ. ಇನ್ನೊಂದು ಗಾಡಿ ಅಲ್ಲಿ ಎಲ್ಲಾರು ಹಾಕಿರ್ತಾನೆ, ಅಲ್ಲಿ ಹಾಕಿರುತ್ತೆ. ಚಿತ್ತಾಪುರ ಹುಬ್ಬಳ್ಳಿ ಎರಡು ಗಾಡಿ, ಒಂದು ಗಾಡಿ ಇಲ್ಲ ಸೇಮ್ ಎರಡು ರೂಟು ಒಂದೇ ಗಾಡಿ. ಧಾರವಾಡ, ಸಾರಿ ಧಾರವಾಡ ಹೋಗಲ್ಲ, ಹುಬ್ಬಳ್ಳಿ, ನವಲಗುಂದ, ನರಗುಂದ, ಬಾಗಲಕೋಟ್, ಮುದ್ದೇಬಿಹಾಳ್, ತಾಳಿಕೋಟ್, ಯಾದಗಿರಿ, ಚಿತ್ತಾಪುರ. ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಬೋರ್ಡು ಏನೇ ಕಾಣಿಸ್ತಾ ಇದೆ ನೋಡಿ, ಹಾನಗಲ್ ಬಿಜಾಪುರ, ಹುಬ್ಬಳ್ಳಿ, ಸವದತ್ತಿ, ಗೋಕಾಕ್, ಮಹಾಲಿಂಗಪುರ, ಜಮಖಂಡಿ, ಹಾನಗಲ್ ಡಿಪೋ ಗಾಡಿ. 8:50 ಟೈಮ್ ಈಗ ಈ ಟೈಮಲ್ಲಿ. ಇಲ್ಲಿ ಇಷ್ಟು ಗಾಡಿಗಳಿದೆ, ಇಲ್ಲಿನೂ ಈಗ ಹೋಗೋನು ಇದ್ದಾವೆ, ಆಮೇಲೆ ಲೇಟಾಗಿ ಹೋಗೋನು ಇದ್ದಾವೆ.
ರಾಯಚೂರು ಹುಬ್ಬಳ್ಳಿ, ಇದು sleeper coach, non AC sleeper coach ಗಾಡಿ ನೈಟ್ ಹೋಗುತ್ತೆ. ರಾಯಚೂರು ಥರ್ಡ್ ಡಿಪೋ ಗಾಡಿ ನೋಡಿ. ವಯಾ ಗದಗ, ಕೊಪ್ಪಳ, ಗಂಗಾವತಿ, ಸಿನ್ನೂರು, ರಾಯಚೂರು, ರಾಯಚೂರು ಹುಬ್ಬಳ್ಳಿ. ಇದು ಪಕ್ಕದಲ್ಲಿ ಬಂದ್ಬಿಟ್ಟು ಧರ್ಮಸ್ಥಳ ಗಾಡಿ ನೋಡಿ. ಇದು ಹುಬ್ಬಳ್ಳಿ ಧರ್ಮಸ್ಥಳ ಗಾಡಿ, ಇಲ್ಲಿ ನಿಂತಿರೋ ಗಾಡಿ ಹುಬ್ಬಳ್ಳಿ ಧರ್ಮಸ್ಥಳ, ಧರ್ಮಸ್ಥಳ ಡಿಪೋ ಗಾಡಿ ಎಲ್ಲ ನೈಟ್ ಹೋಗೋದು. ಇದು ಬಂದ್ಬಿಟ್ಟು ಕುಕ್ನೂರು ಗಾಡಿ ನೋಡಿ. ಇಲ್ಲಿ ಕುಕ್ನೂರು ಹುಬ್ಬಳ್ಳಿ ಈಗ ಹೋಗುತ್ತೆ ಗಾಡಿ. ಇದು ಇನ್ನೊಂದು 10 ನಿಮಿಷ ಟೈಮ್ ಇರಬೇಕು ಮೋಸ್ಟ್ಲಿ. ಹುಬ್ಬಳ್ಳಿ, ನಲವಾಡಿ, ಅಣ್ಣಿಗೇರಿ, ಗದಗ, ಬನ್ನಿಕೊಪ್ಪ, ಕುಕ್ನೂರು, ಕುಕ್ನೂರು ಡಿಪೋ ಗಾಡಿ ಆಗ್ತಾರೆ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ತುಮಕೂರು ಸೆಕೆಂಡ್ ಡಿಪೋ ಗಾಡಿ, ಮೋಸ್ಟ್ಲಿ ಬೆಂಗಳೂರು ಹುಬ್ಬಳ್ಳಿ ಗಾಡಿ ಇರಬೇಕಿದು. ತುಮಕೂರು ಸೆಕೆಂಡ್ ಅಂದರೆ ಈಗ ನೈಟ್ ಹೋಗುತ್ತೆ ಗಾಡಿಗೆ ಹೋಗಲ್ಲ. ಇಲ್ಲಿರೋದು ನೋಡಿ ಕೊಲ್ಲಾಪುರ ಗಂಗಾವತಿ ಇಂಟರ್ಸ್ಟೇಟ್ ಗಾಡಿ. ಕೊಲ್ಲಾಪುರ, ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಗಂಗಾವತಿ, ಗಂಗಾವತಿ ಡಿಪೋ BS4 ಗಾಡಿ, ಕೊಲ್ಲಾಪುರ ಗಂಗಾವತಿ. ನೋಡಿ ಇಲ್ಲೇ ಇನ್ನೊಂದು ಮತ್ತೊಂದು ಗಾಡಿ ತುಮಕೂರು ಸೆಕೆಂಡ್ ಡಿಪೋ ಗಾಡಿ. ಇದನ್ನು ಆಗಲೇ ಒಂದು ಇದೆ, ಇಲ್ಲೊಂದು ಇದೆ ನೋಡಿ, ಎರಡು ಗಾಡಿ ತುಮಕೂರು ಸೆಕೆಂಡ್ ಡಿಪೋ ಗಾಡಿ, ಎರಡು ಹುಬ್ಬಳ್ಳಿ ಬೆಂಗಳೂರು ಗಾಡಿ ನೋಡಿ. ಈ ಗಾಡಿ ರಿವರ್ಸ್ ಪಾಯಿಂಟ್ ಹಾಕ್ತಾರೆ ಗಾಡಿ, ಹುಬ್ಬಳ್ಳಿ ಕಾರವಾರ ಗಾಡಿ, ಹುಬ್ಬಳ್ಳಿ ಡಿಪೋ ಗಾಡಿ ನೋಡಿ. ಹುಬ್ಬಳ್ಳಿ ಕಾರವಾರ 9:50 ಟೈಮ್ ಈ ಪಾಯಿಂಟ್ ಹಾಕ್ತಾರೆ. ಹುಬ್ಬಳ್ಳಿ, ಕಲಘಟಗಿ, ಯಲ್ಲಾಪುರ, ಅಂಕೋಲಾ, ಕಾರವಾರ, ಹುಬ್ಬಳ್ಳಿ ಡಿಪೋ ಗಾಡಿ. ಅದಾಗಿಂದ ಇದು ಹುಬ್ಬಳ್ಳಿ ಕಾರವಾರ ನೋಡಿ, ಅದು ಹುಬ್ಬಳ್ಳಿ ಕಾರವಾರ, ಇದು ಹುಬ್ಬಳ್ಳಿ ಕಾರವಾರ, ಇದು ಬೆಳಗಾವಿ, ಇದು ಸಾರಿ ಹುಬ್ಬಳ್ಳಿ ಡಿಪೋ ಗಾಡಿ ಅದು. ಇದು ಬಂದ್ಬಿಟ್ಟು ಯಲ್ಲಾಪುರ ಡಿಪೋ ಗಾಡಿ ನೋಡಿ. ಹುಬ್ಬಳ್ಳಿ, ಯಲ್ಲಾಪುರ, ಕಲಘಟಗಿ, ಅಂಕೋಲಾ, ಕಾರವಾರ, ಯಲ್ಲಾಪುರ ಡಿಪೋ ಗಾಡಿ ನೋಡಿ. ಇಲ್ಲೊಂದು ಹೊಸ ಗಾಡಿ ಇದೆ, ಮತ್ತು ಯಾವ ಡಿಪೋದಂತ ನೋಡೋಣ. ಸವಣೂರು ಡಿಪೋ ಇದನ್ನು ನೋಡಿ, ಸವಣೂರು, ಹುಬ್ಬಳ್ಳಿ ಸವಣೂರು, ಸವಣೂರು ಹುಬ್ಬಳ್ಳಿ ಸವಣೂರು, ಸವಣೂರು ಡಿಪೋ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಕುಣಿಗಲ್ ಡಿಪೋ, ಮೋಸ್ಟ್ಲಿ ಇದನ್ನು ಬೆಂಗಳೂರು ಹುಬ್ಬಳ್ಳಿ ಗಾಡಿ, ಕುಣಿಗಲ್ ಡಿಪೋ ಗಾಡಿ ನೋಡಿ. ಎಲ್ಲ ನೋಡಿ ಅಲ್ಲಿ ಆಗ್ತದೆ ಹಾನಗಲ್ ಹುಬ್ಬಳ್ಳಿ ಗಾಡಿ. ಇವಾಗ ಆಗ್ತದೆ ಬಂಕಾಪುರ್ ಶಿಗ್ಗಾವಿ ಪಾಂಡಿ ಆಗ್ತದೆ ಗಾಡಿ ನೋಡಿ. ಇಲ್ಲಿರೋ ಗಾಡಿನ ಹಾವೇರಿ ಹುಬ್ಬಳ್ಳಿ ಹಾವೇರಿ ಎಲ್ಲ ಇಲ್ಲಿ ಏನು ನಿಂತಿದೆ ಇಷ್ಟು ಗಾಡಿ ಇಲ್ಲಿ ಏನು ಕಾಣ್ತಾ ಇಲ್ಲ ಎಲ್ಲ ಗಾಡಿಗಳನ್ನು ನಾನ್ ಸ್ಟಾಪ್ ಗಾಡಿ ನೋಡಿ. ಹುಬ್ಬಳ್ಳಿ ಹಾವೇರಿ, ಹುಬ್ಬಳ್ಳಿ ರಾಣೆಬೆನ್ನೂರು ಇಷ್ಟು ಗಾಡಿ. ಸವಣೂರು ಬೆಂಗಳೂರು ಗಾಡಿ ಹೋಗ್ತಾ ಇದೆ ಇವಾಗ ಅಲ್ಲಿ ನೋಡಿ.
ಶಿವ ಬಂದಿರೋ ಗಾಡಿ ನೋಡಿದ್ದು ಬ್ಯಾಡಗಿ ಹುಬ್ಬಳ್ಳಿ ಗೋಕಾಕ್ ಗಾಡಿ, ಬ್ಯಾಡಗಿ ಡಿಪೋ ಗಾಡಿ, BS6 ಗಾಡಿ. ವಯ ಬಂದ್ಬಿಟ್ಟು ಹಾವೇರಿ, ಧಾರವಾಡ, ಸವದತ್ತಿ, ಯರಗಟ್ಟಿ, ಗೋಕಾಕ್, ಆ ಬ್ಯಾಡಗಿ ಹುಬ್ಬಳ್ಳಿ ಗೋಕಾಕ್ ಗಾಡಿ ಅಂತ ಜಸ್ಟ್ ಈಗ ಬಂದಿರೋ ಗಾಡಿ. ನೋಡಿ, ಇಲ್ಲೆಲ್ಲ ಬ್ಯಾಕ್ ಸೈಡ್ ಏನು ನಿಂತಿದೆ ಎಲ್ಲ ಗಾಡಿಗಳು, ಅವೆಲ್ಲ ಗಾಡಿಗಳು ಎಲ್ಲ ಆಲ್ಮೋಸ್ಟ್ ಈಗ ಒಂದು 10 ನಿಮಿಷ ಹೋಗ್ಬಿಟ್ಟು ಹೋಗೋದವ. ಮತ್ತು ವಾಪಸ್ಸು ನೈಟ್ ಹೋಗೋ ಗಾಡಿಗಳು ಸೈಡಲ್ಲಿ ಹಾಕಿದ್ದಾರೆ ಇಲ್ಲೆಲ್ಲ. ನೋಡಿ, ಈಗ ಬರ್ತಾ ಇದೆ ಗಾಡಿ ಹಾನಗಲ್ ಹುಬ್ಬಳ್ಳಿ, ಹಾನಗಲ್ ರೋಡ್, ಹಾನಗಲ್ ಡಿಪೋ. ಜಾಸ್ತಿ ಗಾಡಿ ಇದಾವೆ ಹಾನಗಲ್ ಹುಬ್ಬಳ್ಳಿ, ಆಮೇಲೆ ರಾಣೆಬೆನ್ನೂರು, ಹಾವೇರಿ ನಾನ್ ಸ್ಟಾಪ್ ಗಾಡಿಗಳು ಜಾಸ್ತಿ ಇದೆ. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಕುಮಟಾ ಹುಬ್ಬಳ್ಳಿ ಬಳ್ಳಾರಿ, ಕುಮಟಾ ಡಿಪೋ ಗಾಡಿ ನೋಡಿ. ವಯ ಬಂದ್ಬಿಟ್ಟು ಅಂಕೋಲ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ. ಇವು 9:55 ಟೈಮು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗಂಗಾವತಿ, ಗಂಗಾವತಿ ಕೊಲ್ಲಾಪುರ ಗಾಡಿ ನೋಡಿದ್ದು. ಇಲ್ಲಿರೋದ್ರಿಂದ ಗಾಡಿ ಕೊಲ್ಲಾಪುರ ಗಂಗಾವತಿ ಗಾಡಿ, ಗಂಗಾವತಿ ಡಿಪೋ. ಅಂದರೆ ಇದು ಪಣಜಿ ಗಾಡಿ, ಹುಬ್ಬಳ್ಳಿ ಪಣಜಿ ರಾಜಹಂಸ ಗಾಡಿ. ಮತ್ತು 10:15ಕ್ಕೆ ಪಾಯಿಂಟ್ ಇರೋದು ಹೋಗ್ತಾ ಇದೆ. ನೋಡಿ, ಇಲ್ಲಿರೋ ಫ್ರೆಂಡ್ಸ್ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಕಾರವಾರ ಗಾಡಿ, ಕಲಘಟಗಿ, ಯಲ್ಲಾಪುರ, ಅಂಕೋಲ, ಹುಬ್ಬಳ್ಳಿ ಡಿಪೋ ಗಾಡಿ ನೋಡಿ, ಹುಬ್ಬಳ್ಳಿ ಫಸ್ಟ್ ಡಿಪೋ. ಅದಾಗಿಂದ ಈ ಕಡೆ ಬಂದ್ಬಿಟ್ಟು ಇಲ್ಲಿರೋದು ಹುಬ್ಬಳ್ಳಿ ಸಿರ್ಸಿ ಸಾಗರ. ನೋಡಿ, ಇಲ್ಲಿ ಕಾಣಿಸ್ತಾರೆ ಗಾಡಿ. ವಯ ಬಂದ್ಬಿಟ್ಟು ಮುಂಡಗೋಡು, ಸಿರ್ಸಿ, ಸಿದ್ದಾಪುರ, ಸಾಗರ, ಸಿರ್ಸಿ ಡಿಪೋ ಗಾಡಿ ನೋಡಿ, ಹುಬ್ಬಳ್ಳಿ ಸಾಗರ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಇದು ಹುಬ್ಬಳ್ಳಿ ಸಿರ್ಸಿ ಗಾಡಿ, ಅಂಕೋಲ ಡಿಪೋ ಗಾಡಿ ನೋಡಿ, ಹುಬ್ಬಳ್ಳಿ ಮುಂಡಗೋಡು ಸಿರ್ಸಿ. ಆದಾಗಿಂದ ನೋಡಿ ಈ ಕಡೆ ನೋಡಿ BS3 ಗಾಡಿ, ಭಟ್ಕಳ ಕೊಲ್ಲಾಪುರ ಗಾಡಿ ಓಡ್ತಾರೆ, ಭಟ್ಕಳ ಡಿಪೋ ಗಾಡಿ, ಭಟ್ಕಳ ಡಿಪೋ ಗಾಡಿ, ಭಟ್ಕಳ, ಕುಮಟಾ, ಹೊನ್ನಾವರ್, ಸಿರ್ಸಿ, ಮುಂಡಗೋಡು, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ್, ನಿಪ್ಪಾಣಿ, ಕೊಲ್ಲಾಪುರ. ಈಗ 10:15ಕ್ಕೆ ಬಿಡುತ್ತೆ ಗಾಡಿ ಇದು, ಭಟ್ಕಳ ಡಿಪೋ ಗಾಡಿ ನೋಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಹಾನಗಲ್ ಹುಬ್ಬಳ್ಳಿ ತಡೆರಹಿತ ಗಾಡಿ ನೋಡಿ, ವಯ ಬಂಕಾಪುರ್, ಹಾನಗಲ್ ಡಿಪೋ. ನೋಡಿ, ಈ ಕಡೆ ಕಾಣಿಸ್ತಾ ಇರೋದು ಹಾನಗಲ್ ಹುಬ್ಬಳ್ಳಿ ಹಾನಗಲ್ ಬಂಕಾಪುರ್ ಶಿಗ್ಗಾವಿ ಇಲ್ಲಿರೋ ಗಾಡಿ. ನೋಡಿ, ಈ ಕಡೆ ಬಂದ್ಬಿಟ್ಟು ಸವಣೂರು ಹುಬ್ಬಳ್ಳಿ ಸವಣೂರು ವಯ ಶಿಗ್ಗಾವಿ, ಸವಣೂರು ಡಿಪೋ ಗಾಡಿ, BS6 ಗಾಡಿ ಇದು. ಅದಾಗಿಂದ ಈ ಕಡೆ ಕಾಣ್ತಾ ಇರೋದು ರಾಣೆಬೆನ್ನೂರು ಹುಬ್ಬಳ್ಳಿ ನಾನ್ ಸ್ಟಾಪ್ ಗಾಡಿ, ತಡೆ ರಹಿತ ನೋಡಿ, ಹುಬ್ಬಳ್ಳಿ ರಾಣೆಬೆನ್ನೂರು ಹುಬ್ಬಳ್ಳಿ ರಾಣೆಬೆನ್ನೂರು ಡಿಪೋ. ನೆಕ್ಸ್ಟ್ ನೋಡಿ, ಇದು ಈಗ ಬಂದಿದೆ ಗಾಡಿ ಬೈಲಹೊಂಗಲ್ ಧರ್ಮಸ್ಥಳ ಗಾಡಿ ನೋಡಿ, ಜಸ್ಟ್ ಬಂದಿರೋದು. ಬೈಲಹೊಂಗಲ್, ಧಾರವಾಡ, ಹುಬ್ಬಳ್ಳಿ, ಯಲ್ಲಾಪುರ್, ಅಂಕೋಲಾ, ಕುಮಟಾ, ಹೊನ್ನಾವರ್, ಭಟ್ಕಳ, ಕುಂದಾಪುರ್, ಉಡುಪಿ, ಕಾರ್ಕಳ, ಮೂಡುಬಿದಿರೆ, ಧರ್ಮಸ್ಥಳ, ಬೈಲಹೊಂಗಲ್ ಡಿಪೋ ನೋಡಿ. BS6 ಗಾಡಿ, ಟಾಟಾ ಗಾಡಿ, IMX body build, Bailhongal depot.
ಫ್ರೆಂಡ್ಸ್, ಇಲ್ಲಿರೋ ಗಾಡಿ ನೋಡಿ, ಹುಬ್ಬಳ್ಳಿ ಶ್ರೀನಿವಾಸಪುರ ಗಾಡಿ, ಶ್ರೀನಿವಾಸಪುರ ಡಿಪೋ ಗಾಡಿ ನೋಡಿ ಇದು. ವಯ ಬಂದ್ಬಿಟ್ಟು ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು, ಹೊಸಕೋಟೆ, ಶ್ರೀನಿವಾಸಪುರ, ಶ್ರೀನಿವಾಸಪುರ ಡಿಪೋ ಗಾಡಿ, ಕೋಲಾರ ವಿಭಾಗ ಶ್ರೀನಿವಾಸ ಡಿಪೋ. ಮೋಸ್ಟ್ಲಿ ಸಂಜೆನೇ ಗಾಡಿ ಹೋಗೋದು. BS4 MG body built ನೋಡಿ ಗಾಡಿ ಅದು. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬಸವ ಕಲ್ಯಾಣ ಹುಬ್ಬಳ್ಳಿ ಗಾಡಿ ನೋಡಿ ಇದು. ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ಮುಂದೆ, ಬಸವ ಕಲ್ಯಾಣ ಹುಬ್ಬಳ್ಳಿ ಗಾಡಿ ಇದು. ಈ ಕಡೆ ಫ್ರಂಟಲ್ಲಿ ಹೋದರೆ ಗೊತ್ತಾಗುತ್ತೆ. ಮೋಸ್ಟ್ಲಿ ಬೋರ್ಡು ಇದೆ ನೋಡಿ, ಬೋರ್ಡ್ ಇದೆ. ಬಸವ ಕಲ್ಯಾಣ ಹುಬ್ಬಳ್ಳಿ, ಬಸವ ಕಲ್ಯಾಣ ಡಿಪೋ ಗಾಡಿ. ಬಸವ ಕಲ್ಯಾಣ, ಕಲಬುರಗಿ, ಜೇವರ್ಗಿ, ಸಿಂದಗಿ, ಬಿಜಾಪುರ್, ಗದ್ದನಕೇರಿ ಕ್ರಾಸ್, ಕೇರೂರು ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಬಸವ ಕಲ್ಯಾಣ ಡಿಪೋ ಗಾಡಿ, ನೈಟ್ ಆರ್ ಗಾಡಿ ನೋಡಿ. ಅದಾಗಿಂದ ಈ ಕಡೆ ಇರೋ ಗಾಡಿನೂ ಸೇಮ್ ಅದೇ. ಇದು ಆಳಂದ ಡಿಪೋ ಗಾಡಿ, ಇದನ್ನು ಹುಬ್ಬಳ್ಳಿನೇ, ಉಮರ್ಗ ಆಳಂದ ಹುಬ್ಬಳ್ಳಿ. ವಯ ಬಂದ್ಬಿಟ್ಟು ಉಮರ್ಗ, ಆಳಂದ, ಕಲಬುರಗಿ, ಅಫ್ಜಲ್ಪುರ, ಬಿಜಾಪುರ್, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ. ನೋಡಿ, ಎರಡು ಗಾಡಿನೂ ಕಲಬುರಗಿಯಿಂದನೇ ಬರೋದು, ಬಟ್ ವಯ ಚೇಂಜು. ಇದು ಬಿಜಾಪುರಕ್ಕೆ ಬರುತ್ತೆ, ಇದು ಬಿಜಾಪುರಕ್ಕೆ ಬರುತ್ತೆ. ಎರಡು ಗಾಡಿ ಬಿಜಾಪುರ ತನಕ ಬರ್ತವೆ. ಬಿಜಾಪುರದಿಂದ ರೂಟ್ ಚೇಂಜು. ಇದು ಜಮಖಂಡಿ, ಮುಧೋಳ್, ರಾಮದುರ್ಗ ಬಂದರೆ ಇದು ಬಂದ್ಬಿಟ್ಟು ಬಾಗಲಕೋಟೆ ಮೇಲೆ ಬರುತ್ತೆ ನೋಡಿ ಗಾಡಿ. ಇದು ಬಾಗಲಕೋಟೆ ಬರಲ್ಲ, ಸಾರಿ, ಬಾಗಲಕೋಟೆ ಕ್ರಾಸ್ ಅಂದರೆ ಗದಗಿನಕೆರೆ ಕ್ರಾಸ್ ಈ ಗಾಡಿ ನೋಡಿ. ಇನ್ನೊಂದು ಹೇಳಿದ್ನಲ್ಲ ಚಿತ್ತಾಪುರ ಗಾಡಿ, ಈಗ ಇಲ್ಲಿದೆ ನೋಡಿ ಇನ್ನೊಂದು ಎರಡು ಗಾಡಿ, ಚಿತ್ತಾಪುರ ಟು ಹುಬ್ಬಳ್ಳಿ ಗಾಡಿ, ವಯ ಬಾಗಲಕೋಟೆ ಮುದ್ದೇಬಿಹಾಳ. ನೋಡಿ ಇಲ್ಲಿ ನೋಡಿ BMTC ಗಾಡಿ, ಬೆಂಗಳೂರು BMTC ಗಾಡಿ ಹುಬ್ಬಳ್ಳಿಗೆ ಬಂದಿರೋದು ನೈಟ್ ಗಾಡಿ. ಒಂದಲ್ಲ ಎರಡು ಗಾಡಿ ಬಂದಿದೆ, ಒಂದಲ್ಲ. ಇದು ಡಿಪೋ ನಂಬರ್ 14 ಹುಬ್ಬಳ್ಳಿ ಬೆಂಗಳೂರು ಗಾಡಿ, BMTC ಗಾಡಿ ನೋಡಿ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಅಂತ. ಅದು ಬಂದು ಗದಗ ಹುಬ್ಬಳ್ಳಿ ಕಾರವಾರ ಗಾಡಿ ನೋಡಿ, ಜಸ್ಟ್ ಈಗ ಬಂದು ಬರ್ತಾ ಇರೋ ಗಾಡಿ, ಎರಡು ಗಾಡಿ. ಆಗಲೇ ಒಂದು ಗಾಡಿ ಹೋಯ್ತು, ಈಗ ಮತ್ತೆ ಒಂದು ಗಾಡಿ ಬೇಸಿಕ್ಸ್ ಗಾಡಿ ಬಂದಿದೆ, ಗದಗ ಹುಬ್ಬಳ್ಳಿ ಕಾರವಾರ. ನೋಡಿ ಇಲ್ಲ ಡಿಪೋ ನಂಬರ್ 38ರಿಂದ ಬಂದಿರೋ ಗಾಡಿ, ಹುಬ್ಬಳ್ಳಿ ಬೆಂಗಳೂರು BMTC ಗಾಡಿ, ಎರಡು ಗಾಡಿ ಹುಬ್ಬಳ್ಳಿ. ನೈಟೇ ಹೋಗೋದು, ಈಗ ಹೋಗಲ್ಲ ನೋಡಿ. ಯಾಕಲ್ಲಿ ಪಕ್ಕದಲ್ಲೇ ನಿಮಗೆ ಕಾಣಿಸ್ತದೆಯಲ್ಲ, ಅಲ್ಲಿ ಚಿಗರಿ ಡಿಪೋ ಗಾಡಿ ನೋಡಿ, ಚಿಗರಿ ಡಿಪೋ ಅದು, ಹುಬ್ಬಳ್ಳಿ ಚಿಗರಿ ಡಿಪೋ ಗಾಡಿ ಡಿಪೋ ಅದು. ಅಲ್ಲಿ ಏನು ಮುಂದೆ ಕಾಣಿಸ್ತಿಲ್ಲ ಅದು.
ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು ಗ್ರಾಮಾಂತರ, ಹುಬ್ಬಳ್ಳಿ ಗ್ರಾಮಾಂತರ ಘಟಕ ಅದು. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ. ಇಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಅಶ್ವಮೇಧ ಗಾಡಿ, ಮುಳಬಾಗಿಲು ಬೆಂಗಳೂರು ಗಾಡಿ ನೋಡಿ. ಹುಬ್ಬಳ್ಳಿ ಮುಳಬಾಗಿಲು ಗಾಡಿ, ವಯ ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು, ಮುಳಬಾಗಿಲು ಡಿಪೋ. ಅದಾದ ಈ ಕಡೆ ಮಡಿಕೇರಿ ನೋಡಿ, ಮಡಿಕೇರಿ ಹುಬ್ಬಳ್ಳಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ. ಮಡಿಕೇರಿ, ಹಾಸನ, ಶಿವಮೊಗ್ಗ, ಹುಬ್ಬಳ್ಳಿ ವಯ ಅರಸೀಕೆರೆ, ಹರಿಹರ, ಹಾವೇರಿ ಗಾಡಿ. KSRTC ಗಾಡಿ ಬಂದು BMTC ಗಾಡಿ ಎರಡೆರಡು ಗಾಡಿ ಬಂದಿದೆ, ಒಂದಲ್ಲ. ಎರಡು ಗಾಡಿ KSRTC ಗಾಡಿ, ಒಂದು ತುಮಕೂರು ಸೆಕೆಂಡ್ ಡಿಪೋ, ಮೂರು ಗಾಡಿ ಬಂದಿದೆ ತುಮಕೂರು ಸೆಕೆಂಡ್ ಡಿಪೋ. ಆಮೇಲೆ ನೋಡಿ ಮಡಿಕೇರಿ ಹುಬ್ಬಳ್ಳಿ ಎರಡು ಗಾಡಿ, ಇಲ್ಲೊಂದು ಗಾಡಿ ಇದೆ ನೋಡಿ. ಮಡಿಕೇರಿ, ಹಾಸನ, ಶಿವಮೊಗ್ಗ, ಹುಬ್ಬಳ್ಳಿ ವಯ ಅರಸೀಕೆರೆ, ಹರಿಹರ, ಹಾವೇರಿ ಗಾಡಿ. ಅಲ್ಲೊಂದು ಮುಳುಬಾಗಿಲು ಗಾಡಿ ಮತ್ತೊಂದು.